ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ

еще Кумаров, да. Агу. Обсадцию радио, да. Ага, Или Багу, так это... Латвия. Да. ನಾವು ಬೇರೆ ಕಾರ್ಯಕ್ರಮ ಇದ್ದರಿಂದ ಗಾಂಧೀಜಿಯವರ ಕಾರ್ಯಕ್ರಮ ಬೇರೆ ಇದ್ದ ಸರ್ಕಾರ ಮತ್ತು ಪಕ್ಷ ಏರ್ಪಾಡು ಮಾಡಿದ್ದಾರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿ ಬರೋರು ಬಹಳ ತಡ ಆಯ್ತು

مہاتم گاندی جیتوس دناچر مطلب اوڑھے کشنا پہ مہاتم گا بہت بدکٹ بہت مہاتما ದೇಶಕ್ಕೆ ಸ್ವಾತಂತ್ರವನ್ನ ತಂದುಕೊಂಡಂತ ಒಬ್ಬ ಮತ್ತೆ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ ನುಡಿದಂತೆ ನಡೆದ ಸತ್ಯ ಅಹಿಂಸಾ ಮಾರ್ಗದಲ್ಲಿ ನಡೆದ ಬರಬೇಕು சுதந்திர கூட அஹிம்சா மார்கே ஹோராட்ட மாதிரி லட்சாந்தர தேச ஜன அதில் பாகவஹே பிரேரணையு மகாத்மா காந்தி ಕೂಡ ಸ್ವತಂತ್ರವಾಗಿರಬೇಕು ಸ್ವಾತಂತ್ರ್ಯದ ಗಾಳಿಯನ್ನ ಸೇವಿಸ್ತಾ ಇದ್ದೀವಿ ಅಂತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಬಹಳ ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಿ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಹುಟ್ಟಿದ್ರಲ್ಲ ಅಂತಕ್ಕಂಥದ್ದೇ ನಮ್ಗೆ ಹೆಮ್ಮೆ ತರ್ತಕ್ಕಂಥ ಒಬಾಮಾ ಅವರು ಹೇಳಿದಂತ ಮಾತನ್ನ ಅವರು ಭಾರತಕ್ಕಷ್ಟೇ ನಾಯಕರಲ್ಲ ಈ ಜಗತ್ತಿಗೆ ನಾಯಕರು ಅಂತಕ್ಕಂಥ ಮಾತನ್ನ ಅಮೆರಿಕದ ಮಾಜಿ ಅಧ್ಯಕ್ಷರು ಹೇಳಿದರು ಬಹಳ ಜನ ಹೇಳ್ತಾರೆ ಮಾಡಿದ್ದಾರೆ ಗಾಂಧೀಜಿ ಹಿಂದೂ ಪ್ರಸ್ತುತ ಗಾಂಧೀಜಿ ದಿ ಮ್ಯಾನ್ ಕುಡ್ ನಾಟ್ ಬಿ ಕಿಲ್ ಅವರು ಯಾವತ್ತೂ ಇರ್ತಕ್ಕಂಥವ್ರು ಅವ್ರ ವಿಚಾರ ಯಾವಾಗಲೂ ಕೂಡ ನಮ್ಮ ಜೊತೆ ಇರ್ಬೇಕು ಹಾಗಾಗಿ ಗಾಂಧಿಯನ್ನ ಹೊಂದಿರಬಹುದು ಆದ್ರೆ ಅವ್ರ ವಿಚಾರನ ಕೊಲ್ಲಲಿಕ್ಕೆ ಸಾಧ್ಯ ಆಗಲಿ ಸತ್ಯ ಅಹಿಕ್ಷೆಯನ್ನು ಕೊಲ್ಲಿಕೆ ಸಾಧ್ಯ ಆಗದು ಅದಕ್ಕೆ ಗಾಂಧೀಜಿಯವರು ಹೇಳದಂತ ಇನ್ನೊಂದು ಮಾತು ಏನು ಅಂತಂದ್ರೆ ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತ ನ್ಯಾಯಾಲಯವಿದೆ ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ ಅದು ಇತರ ಎಲ್ಲ ನ್ಯಾಯಾಲಯಗಳನ್ನು ನೀಡಿರುತ್ತದೆ ಎಲ್ಲ ನ್ಯಾಯಾಲಯಗಳನ್ನು ಒಂದು ಸಾರಿ ನ್ಯಾಯಾಲಯಗಳಲ್ಲಿ ேரீஜியேத்தாரசாட்சி நியாயத்தாத்தே நம் எல்லாம் ಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಇನ್ನೊಬ್ರು ಮೆಚ್ಕೊಳ್ಳಲಿ ಬಿಡ್ಲಿ ವಿರೋಧ ಮಾಡಲಿ ಹೋಗಲಿ ಹೆಗಡ್ಲಿ ಬಿಡ್ಲಿ ಆದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಮಾತು ಹೇಳಿದ್ದಾರೆ ನಮ್ಮ ಸಂವಿಧಾನ ಅಂಗೀಕಾರ ಆಗುತ್ತೆ ಒಂದಿನ ಮುಂಚಿತ ಭಾಷಣ ಮಾಡ ಸಂವಿಧಾನದ ಮೇಲೆ ಅವತ್ತೇ ಮಾತನಾಡಿ ನಮ್ಮೆಲ್ಲರೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಏನು ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಂದ್ರೆ ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದೆ ಸ್ವಾತಂತ್ರ್ಯ ಬಂದಿದೆ ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದೆ ನಾವು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತನೇ ತಾರೀಕಿನಿಂದ ವೈರುದ್ಧತೆ ಇರತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೆ ಈ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಎಲ್ಲಿವರೆಗೆ ನಾವು ಈ ಅಸಮಾನತೆಗಳನ್ನು ಹೋಗ್ಲಾಡಿಸಲ್ಲ ಅಲ್ಲಿವರೆಗೆ سو کرم مطلب کانگریس پک ಸಂವಿಧಾನಕ್ಕೆ ಬದ್ಧವಾಗಿ ನಡ್ಕೊಂಡಿರ್ತಕ್ಕಂಥ ಪಕ್ಷ ಸಂವಿಧಾನದ ಧ್ಯಯೋದ್ದೇಶಗಳನ್ನು ಪಾಲನೆ ಮಾಡ್ತಕ್ಕಂಥ ಪಕ್ಷ ಹಿಂದೇನು ಮಾಡಿದೆ ಸ್ವಾತಂತ್ರ್ಯ ಬಂದ ಮೇಲೆ ಇದು ಮಾಡಬೇಕು ಆಗ ಅನೇಕ ಬಡವರಿಗೆ ಕಾರ್ಯಕ್ರಮಗಳನ್ನು ಮಾಡ ಈ ಮತ್ತೆ ಎರಡನೇ ಬಾರಿ ಅಧಿಕಾರಿ ಬಂದ ಮೇಲೂ ಕೂಡ ನಾವು ಅನೇಕ ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗಳನ್ನ ಗೃಹಲಕ್ಷ್ಮಿ ಗೃಹಜ್ಯೋತಿ ಅನ್ನಭಾಗ್ಯ ಶಕ್ತಿ ಯುವನಿಧಿ ಕಾರ್ಯಕ್ರಮ ಯಾಕೆ ಮಾಡ್ತಾ ಈ ಕಾರ್ಯಕ್ರಮಗಳ ಉದ್ದೇಶ ಜನರು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಬಯಸ್ತೇನೆ ಯಾಕಂದ್ರೆ ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು ಇದರಲ್ಲ ಅವ್ರಿಗೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಈ ಜಾತಿ ವ್ಯವಸ್ಥೆ ಶುರುವಾಗಿ ಹೋಗಲ್ಲ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು ಅಸ್ಪೃಶ್ಯತೆ ನಿವಾರಣೆ ಮೂಲಕ ಬಹಳ ಹೋರಾಟ ಆದ್ರೆ ಇನ್ನೂ ಕೂಡ ಅಸ್ಪೃಶ್ಯತೆ ಇದೆ ಅನೇಕ ಕಡೆಗಳಲ್ಲಿ ನಾವು ನೋಡ್ಲಿಕ್ಕೆ ಜಾತಿ ವ್ಯವಸ್ಥೆ ಅಸಮಾನತೆ ಎಲ್ಲ ಹೋಗ್ಬೇಕಾದ್ರೆ ಸುಸುಮನೆ ಭಾಷಣ ಮಾಡೋದ್ರಿಂದ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಅದಕ್ಕೆ ಗಾಂಧೀಜಿಯವ್ರು ಏನ್ ಹೇಳಿದ್ರು ಹಳ್ಳಿಗಳ ಉದ್ಧಾರ ಆಗಿದೆ ಈ ದೇಶದ ಉದ್ದಾರ ಆಗಲ್ಲ ಸರ್ವೋದಯ ಆಗದೆ ಹೋದ್ರೆ ಉದ್ಧಾರ ಆಗಲ್ಲ ಅಂಬೇಡ್ಕರ್ ಅವರು ಅಂತ್ಯೋದಯ ಆಗದೇನೆ ಉದ್ಧಾರ ಆಗಲ್ಲ ಈ ಸಮಾನತೆ ತರಬೇಕು ತರಬೇಕು ಅಂತಕ್ಕಂಥದ್ದು ಮತ್ತು ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಸಮಾಜ ನಿರ್ಮಾಣ ಮಾಡಿದ ಜಾತಿ ಸುಮ್ ಸುಮ್ಮನೆ ಹೋಗಲ್ಲ ಎಲ್ರಿಗೂ ಸಮಾನತೆ ಬಂದಾಗ ಮಾತ್ರ ಎಲ್ರಿಗೂ ಶಿಕ್ಷಣ ಸಿಕ್ಕಿದಾಗ ಎಲ್ಲರೂ ಆರ್ಥಿಕವಾಗಿ ಸಮಾನರಾದಾಗ ಎಲ್ರಿಗೂ ಸಾಮಾಜಿಕ ಸಮಾನತೆ ಬಂದಾಗ ಜಾತಿ ಅದು ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಬಸವಣ್ಣವರು ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಹೇಳ ಇವನಾರವ ಇವನಾರವ ಏನೇನಿಸದಿರೆಯವ ಇವ ನಮ್ಮವ ಇವ ನಮ್ಮವ ಎಂದೆನಿಸಿದಯ್ಯನೆಯ ಮಗನಿಂದೆನಿಸ ಕೂಡಲ ಸಂಘ ಮನೆಯವ ಮಹಾತ್ಮ ಗಾಂಧೀಜಿಯವರು ಕೂಡ ಸಮಾನತೆ ಭಾತೃತ್ವದ ಬಗ್ಗೆ ಪ್ರೀತಿ ವಾತ್ಸಲ್ಯದ ಬಗ್ಗೆ ಅಸ್ಪೃಶ್ಯತ ನಿವಾರಣೆ ಬಗ್ಗೆ ಗ್ರಾಮೀಣ ಭಾರತದ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಈಗ ನಾವು ಸ್ವತಂತ್ರ ಭಾರತದಲ್ಲಿದ್ದೀವಿ ಗಾಂಧೀಜಿಯವರು ಹೇಳಿದಂಥ ಅಂಬೇಡ್ಕರ್ ಅವ್ರು ಹೇಳದಂತ ಮಾತುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಡೀತಕ್ಕಂಥದ್ದೇ ಮಹಾತ್ಮ ಗಾಂಧೀಜಿಯವರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಇವತ್ತು ಕಾಕ್ತಾಳೆ ಎಂಬಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಮಹಾತ್ಮ ಗಾಂಧೀಜಿಯವರ ಭಾರತ ಕಂಡಂತ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಅಂತಂದ್ರೆ ನಾನು ಪ್ರಾಮಾಣಿಕತೆ ಬಗ್ಗೆ ಬಹಳ ಉದ್ದನೇ ಭಾಷಣ ಮಾಡಕ್ಕೆ ಹೋಗಲ್ಲ ಆದ್ರೆ ಪ್ರಾಮಾಣಿಕವಾಗಿ ಇದ್ರೂ ಪ್ರಧಾನಮಂತ್ರಿ ಅವರು ಬಂದು ಶಾಸ್ತ್ರಿಯವರು ಅವರು ಸ್ವಾತಂತ್ರ್ಯ ಯೋಧರು ಅವರು ಪ್ರಾಮಾಣಿಕವಾಗಿ ಮಹಾತ್ಮ ಗಾಂಧೀಜಿಯವರು ಹೇಳದಂತ ವಿಚಾರಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ವಿಚಾರ ಅವ್ರು ಮಾಡಿದಂಥ ಅವ್ರು ರೀತಿ ನಮಗೆ ಮಾರ್ಗದರ್ಶನ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಅದೇ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ಗಾಂಧೀಜಿಯವ್ರ ಬಗ್ಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಬಗ್ಗೆ ಬಹಳ ದೀರ್ಘವಾಗಿ ಭಾಷಣ ಮಾಡಬಹುದು ಅದು ನಾವು ಮಾಡಕ್ಕೆ ಹೋಗಲ್ಲ ನಾವೆಲ್ಲರೂ ಅವ್ರು ಆಗ್ಬಿಟ್ಟಂತ ಮಾರ್ಗ ನಡೀತಕ್ಕಂಥ ಪ್ರಯತ್ನ ಮಾಡೋಣ ನಾವೆಲ್ಲ ಅವ್ರು ಹೇಳೋದ್ ರೀತಿಯಲ್ಲಿ ಆಗ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ ಮಹಾತ್ಮ ಗಾಂಧೀಜಿ ನಾವು ಆಗ್ತಾಗಲ್ಲ ನಾಲ್ಕು ಅವರಿಗೆ ಆಗ್ತೀವಿ ಅವ್ರಿಗೆ ಮಹಾತ್ಮ ಅಲ್ಲ ರಾಷ್ಟ್ರಪಿತ ಮಹಾತ್ಮ ಎಲ್ರೂ ಆಗಕ್ಕೆ ಸಾಧ್ಯ ಆಗಲ್ಲ ಆದರೆ ಅವ್ರು ನಡೀತಕ್ಕಂಥ ದಾರಿಯಲ್ಲ ನಡೀತಕ್ಕಂಥ ಪ್ರಯತ್ನ ಮಾಡಬಹುದು ಅದು ಮಾಡದೆ ಅವರು ಸಲ್ಲಿಸ್ತಕ್ಕಂಥ ಗೌರವ ಅಂತ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನದ ಶುಭಾಶಯಗಳನ್ನ ಈ ನಾಡಿನ ಜನತೆಗೆ ಈ ದೇಶದ ಜನತೆಗೆ ನಿಮಗೆಲ್ಲ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಹೇಗೆ ಆಮೇಲೆ ಇನ್ನೊಂದು ಹೇಳಕ್ಕೆ ಬಿಟ್ಬಿಟ್ಟೆ ವಿಶ್ವಕುಮಾರ್ ಅವರು ಹೇಳಿದಾರಲ್ಲ ಗಾಂಧಿ ಭವನಗಳಲ್ಲಿ ಅವ ಸರಿ ನಡೀತಾ ಇಲ್ಲ ಅವಕ್ಕೆ ಸ್ವಲ್ಪ ಅನುದಾನ ಕೊಡಬೇಕಾಗ್ತದೆ ಮಾಡಿಸ್ತಕ್ಕಂಥ ಅವು ಎಲ್ಲ ಇನ್ನೂ ಕೆಲವೆಲ್ಲನೂ ಕಟ್ಟಿಲ್ಲ ನಾನು ಅವತ್ತು ಓ ಸೀನಿವಾಸೈನವರು ಗಾಂಧಿ ಭವನ ಮಾಡ್ಕೊಡ್ಬೇಕು ಎಲ್ಲ ಜಿಲ್ಲೆಗಳಲ್ಲೂ ಮಾಡಿ ಅಂತ ಹೇಳಿಲ್ಲ ಗಾಂಧಿ ಭವನ ಮಾಡಿ ಅಂತ ನಾನು ಹೇಳಿದೆ ಎಲ್ಲ ಜಿಲ್ಲೆ ಆಗ ಮೂವತ್ತು ಜಿಲ್ಲೆ ಇದೆ ಈಗ ಮೂವತ್ನಾಲ್ಕು ಜಿಲ್ಲೆ ಆಗಬೇಕು ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ಗಾಂಧಿ ಭವನಗಳ ನಿರ್ಮಾಣ ಮಾಡೋಣ ಒಂದು ಗಾಂಧಿ ಭವನಕ್ಕೆ ಮೂರು ಕೋಟಿ ಜಿಲ್ಲೆಗೆ ಒಂದು ರೀತಿ ಕೊಡ್ತೀನಿ ಅಂತ ಹೇಳಿ ಕೊಟ್ಟು ತೊಂಬತ್ತು ಕೋಟಿನೂ ರಿಲೀಸ್ ಮಾಡಬಹುದು ಮೂರು ಕಿಲೆಗಳನ್ನು ಮಾಡೋಣ ಮತ್ತೆ ಅವನ್ನೆಲ್ಲ ಸಕ್ರಿಯವಾಗಿ ಕೆಲಸ ಮಾಡೋ ರೀತಿಯಲ್ಲೂ ಕೂಡ ಮಾಡೋಣ ಮತ್ತೆ ಯಾವ್ಯಾವ ಕಟ್ಟಿಲ್ಲ ಅಲ್ಲೂ ಕಟ್ಟಿಸಲಿಕ್ಕೆ ಪ್ರಯತ್ನ ಮಾಡೋಣ ಇಲ್ಲಿ ಕೆಲವು ಜಾಗ ಸಿಕ್ಕಿಲ್ಲ ಕೆಲವು ಕಡೆ ಕಟ್ಟಿಲ್ಲ ಅವರು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ಮತ್ತೊಮ್ಮೆ ನಮಸ್ಕಾರ ಮಾಡಿ ನನ್ನ ಮಾತು